ಹಾಯ್ ದೊಡ್ಡಪ್ಪ ಎಲ್ಲಿ?
ನಮ್ಮ ಕನ್ನಡ ಭಾಷೆ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳೋಕ್ಕೂ ಮುಂಚೆ ಅವ್ನು ಏನು ತೀಟೆ ಕೆಲಸ ಮಾಡ್ತಾನೆ ನೋಡಿ. ನನಗೆ ಗಿಣ್ಬಿಟ್ಟು ಬೈತಾಳ ಏನು ಅಂತ ನೋಡ್ತವನೆ.
ಹಾಯ್.
ಎಲ್ಲಿಗೆ ಹೋಗ್ತಾ ಇದ್ದೀರಾ ದೊಡ್ಡಮ್ಮ?
ನಾವು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತಾ ಇದೀವಿ.
ಇಷ್ಟೋ ತನಕ ಲೇಟ್ ಮಾಡ್ಬಿಟ್ಟಿದ್ದೀರಲ್ಲ,
ಹೌದು, ತುಂಬ ಲೇಟ್ ಆಯ್ತು, ಊರಿಂದ ಬರ್ಬೇಕಲ್ಲ ಹಂಗಾಗಿ.
ಎಷ್ಟೊತ್ತವರೆಗೆ ಇರ್ತೀರಾ?
ನಾವು 9 o'clock ತನಕ ಇರ್ತೀವಿ, 8:30 9.
ಫುಲ್ಲು ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗೋದು ಇವತ್ತು.
ಎಸ್, ಹೌದು ಹೌದು ಹೌದು, ನಮ್ಮಲ್ಲೇ ನಡೀತಾ ಇದೆ
ಚಂದ್ರಣ್ಣ ಹಾಲ್ ಕರಿಬೇಕಲ್ಲ, ಏನ್ ಮಾಡ್ತೀರಾ?
ಅಣ್ಣ.
ನಾವು ಕಾರ್ನ ತಂದ್ಬಿಟ್ಟು ನಮ್ಮ ಅತ್ತೆ ಮನೆ ನಿಲ್ಲಿಸ್ಬಿಟ್ಟು
ಹೋಗಿ ಬರ್ತೀವಿ.
ಗಾಡಿ ತಗೊಂಡ್ ಹೋಯ್ತೀರಾ?
ಅಲ್ಲಿಂದ ಗಾಡಿ ತಗೊಂಡು ಹೋಗ್ತೀವಿ.
ನಿಮ್ ಅತ್ತೆ ಗಾಡಿ ತಗೋಯ್ತೀರಾ?
ಹೌದು ಹೌದು ಹೌದು, ಅತ್ತೆ ಗಾಡಿ ಅಲ್ಲ, ಸಾರಿ, ಅಪ್ಪನ ಗಾಡಿ.
ನೀವ್ ಒಬ್ರೇ ಬಂದಿದ್ದೀರಾ ದೊಡ್ಡಮ್ಮ? ದೊಡ್ಡಪ್ಪ ಇಲ್ಲಿ?
ದೊಡ್ಡಪ್ಪ ಮುಂದಕ್ಕೆ ಬೈಕಲ್ಲಿ ಹೋಗಿದ್ದಾರೆ, ನಿಮ್ಮೆಲ್ರನ್ನು ಕರ್ಕೊಂಬರ್ಲಿ ಅಂತ ಕಾರಲ್ಲಿ ಕಳ್ಸಿದ್ರು ನಮ್ಮನ್ನ.
ಹಾ
ಬೇರೆ ಜಿಲ್ಲೆಗಳಲ್ಲೆಲ್ಲ ನಡೀತಾ ಇದೆಯಲ್ವಾ ಸಾಹಿತ್ಯ ಸಮ್ಮೇಳನ, ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ನಮ್ಮ ಜಿಲ್ಲೆಯಲ್ಲೇ ನಡೀತಾ ಇದೆ.
ಹಾ ಹಾ.
ಅದರಿಂದ ಎಲ್ರನ್ನೂ ಕರ್ಕೊಂಡು ಬಾ, ಇದೊಂದು ಕನ್ನಡ ಹಬ್ಬ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕರ್ಕೊಂಬರಕ್ಕೆ ಕಳ್ಸಿದ್ರು ನಮ್ಮನ್ನ.
ಮತ್ತೆ ಇನ್ನು ಎಷ್ಟು ವರ್ಷಕ್ಕೆ ಸಿಗ್ತದಲ್ವಾ ದೊಡ್ಡಮ್ಮ ನೋಡಕ್ ನಿಮ್ಗೆ?
ಹೌದು ಹೌದು ಹೌದು, ಒಂದು ಆಗತ್ತೆ 33 ವರ್ಷದ ಮೇಲೆ ಆಗತ್ತೆ ನಾವು ಮತ್ತೆ ನೋಡ್ಬೇಕಾದ್ರೆ ಇದರಲ್ಲಿ ಅಂತಂದ್ರೆ.
ಹಾ ಹಾ. ಹೆಂಗ ಅನಿಸ್ತೈತೆ ದೊಡ್ಡಮ್ಮ ನಮ್ಮ ಮಂಡ್ಯದಲ್ಲಿ ಮಾಡ್ತಿರೋದು?
ತುಂಬ ಖುಷಿ ಆಗ್ತಿದೆ. ಹೋಗಿ ಸಮ್ಮೇಳನ ನೋಡಿದ್ಮೇಲೆ ಅದ್ರ ಬಗ್ಗೆ ಏನು ಅಂತ ಡೀಟೇಲಾಗಿ ಹೇಳ್ತೀವಿ.
ಅಂತೂ ಬಂದು ರೀಚ್ ಆದ್ವಿ. ನಾವು ಬರೋಷ್ಟರಲ್ಲಿ ಆಗಲೇ ಮೆರವಣಿಗೆ ಹೊರಟಿದ್ದೆಲ್ಲ ರಿಟರ್ನ್ ಬರ್ತಿತ್ತು. ಅದರಲ್ಲೂ ಆಟೋದವರಂತೂ ತುಂಬ ಪ್ರಸಿದ್ಧ ಕವಿಗಳದ್ದು ಬ್ಯಾನರ್ ಮಾಡಿಸಿ ಆಟೋದಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಅವರು ಕೂಡ ರಿಟರ್ನ್ ಹೊರಟಿದ್ರು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಲಾಂಛನವನ್ನ ಇದು ಒಳಗೊಂಡಿದೆ. ಇದಾದ ಮೇಲೆ ವಾಣಿಜ್ಯ ಮಳಿಗೆಯ ಉದ್ಘಾಟನೆಯನ್ನ, ಈ ದ್ವಾರದ ಉದ್ಘಾಟನೆಯನ್ನ.
ಆಲ್ರೆಡಿ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾನು ಈ ಥರ ಪೇಂಟ್ ಮಾಡಿಸ್ದೆ, ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಂಗೆ ಈ ಥರ ಮಾಡಿಸಿದಂತೂ ತುಂಬ ಖುಷಿ ಆಯಿತು. ಸ್ವಲ್ಪ ಹೊತ್ತು ಫಂಕ್ಷನ್ ಅಟೆಂಡ್ ಮಾಡಿ ಊಟ ಮಾಡೋಣ ಅಂತ ಹೊರಟ್ವಿ. ಅಲ್ಲೂ ರಶ್ ಇತ್ತು. ಅಂತೂ ಇಂತೂ ಈಸ್ಕೊಂಡು ಊಟ ಮಾಡಿ ನೆಕ್ಸ್ಟು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಯಾಕಂದರೆ ತುಂಬ ಬಿಸಿಲಿತ್ತು ಮತ್ತು ರಶ್ ಅಂತೂ ಸಖತ್ ರಶ್ ಇತ್ತು. ಅದಕ್ಕೆ ಮನೆಗೆ ಹೋಗಿದ್ರೆ ರಿಟರ್ನ್ ಸಂಜೆ ಬರೋಣ ಅಂತ ಹೊರಟ್ವಿ. ಅಲ್ಲಿ ಹೋಗ್ಬೇಕಾದ್ರೆ ಪಾಪ ಮೈಸೂರು ಮೇಟ್ಕಳ್ಳಿ ಹತ್ರ ಇರೋ ಸ್ಕೂಲ್ ಬಸ್ ಕೆಟ್ಟೋಗಿ ಪಾಪ ಹುಡುಗರೆಲ್ಲ ತಳ್ತಿದ್ರು. ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಅವ್ರನ್ನ ಪಾಪ ಸೈಡಲ್ಲಿ ಹೋಗೋಕ್ಕೂ ಬಿಡ್ತಿರ್ಲಿಲ್ಲ ಅವರು. ಗೇಟ್ ಓಪನ್ ಮಾಡಿ ಪಕ್ಕದ ರೋಡಲ್ಲಿ ಹೋಗಿ ಅಂತನಾದರೂ ಎಲ್ಲ ಗೇಟು ಕ್ಲೋಸ್ ಮಾಡಿ ಇದೇ ರೋಡಲ್ಲಿ ಹೋಗಿ ಅಂತಿದ್ರು. ಪಾಪ ಸ್ಟೂಡೆಂಟ್ಸ್ ಎಲ್ಲ ತುಂಬ ಕಷ್ಟಪಟ್ಟು ತಳ್ತಿದ್ರು.
ಮತ್ತು ನಾವು ನೈಟು ಹೊರಡುವಷ್ಟರಲ್ಲಿ 7, 7:30 ಆಗಿತ್ತು. ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋದ್ವಿ, ತುಂಬ ಚೆನ್ನಾಗಿ ಮಾಡಿದ್ರು. ಸೇಮ್ ಮೈಸೂರು ದಸರಾದಲ್ಲಿ ಹೆಂಗೆ ಹಾಕಿದ್ರು ಆ ಥರ ಫುಲ್ಲು ಗ್ರ್ಯಾಂಡಾಗಿ ಲೈಟೆಲ್ಲ ಹಾಕ್ಸಿದ್ರು. ಫ್ಯಾಕ್ಟ್ರಿ ಸರ್ಕಲಲ್ಲೂ ಕೂಡ ಆನೆ ಇಡಿಸಿ ಚೆನ್ನಾಗಿ ಮಾಡಿದರು. ಅಲ್ಲೂ ಕೂಡ ಫೋಟೋಸ್ ತಗೊಳ್ಳೋಕ್ಕೆ ತುಂಬ ಜನ ರಶ್ ಇದ್ದರು. ನೆಕ್ಸ್ಟು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಸುಮಾರು ಜನ ಆ್ಯಕ್ಟರ್ಸು ಫೋಟೋಸ್ ಎಲ್ಲ ಹಾಕ್ಸಿದ್ರು. ಅಂಬರೀಷ್ ಸರ್ದಾಗಿರ್ಬೋದು, ಅಪ್ಪು ಸರ್ದಾಗಿರ್ಬೋದು, ಭಾರತಿ ಮ್ಯಾಮ್ದಾಗಿರ್ಬೋದು, ಇನ್ನೂ ಸ್ವಲ್ಪ ಆ್ಯಕ್ಟರ್ಸ್ನೆಲ್ಲ ಹಾಕ್ಸಿದ್ರು. ಸ್ಟೇಜ್ ಪ್ರೋಗ್ರಾಮ್ ನಡೀತಿತ್ತು, ಸನ್ಮಾನ ಕಾರ್ಯಕ್ರಮ ಏನೋ ಮಾಡ್ತಿದ್ರು. ನೆಕ್ಸ್ಟು ಮುಖ್ಯಮಂತ್ರಿ ಚಂದ್ರ ಸರ್ ಅವ್ರು ಮಾತಾಡಿದ್ರು.
ಸಂಸ್ಕೃತಿ ಸಂಸ್ಕೃತಿಯ ಬಗ್ಗೆ ನಡೆದಂತ ಮಾತುಕತೆ ಬೇರೆ, ಈ ಸಾಹಿತ್ಯ ವೇದಿಕೆ ಮೇಲೆ ಮಾತಾಡ್ತಕ್ಕಂಥದ್ದೇ ಬೇರೆ. ಅಂತ ಮಾಡ್ಬಾರ್ದಪ್ಪ ಅಂತ ಹೇಳ್ಬೇಕಾದ್ರೆ ಗೋರು ಸರ್ ಅವರ ಅಧ್ಯಕ್ಷತೆಯಲ್ಲಿ ಆಗ್ಬೇಕಾದ್ ಬಂದಿದೆ. ಅವರಿಗೆ ಒಂದು ಜೋರು ಚಪ್ಪಾಳೆಗಳನ್ನೇ ನಾವು ಅಭಿನಂದಿಸೋಣ. ಗೋರು ಸರ್ ಅವರ ಸಂಸ್ಕೃತಿ, ಪರಂಪರೆ, ಪದ್ಧತಿಯನ್ನು ಉಳಿಸ್ತಕ್ಕಂಥ ಪ್ರತಿನಿಧಿಗಳು ಆಯ್ಕೆಯಾಗುವುದು ಮುಂದಿನ ದಿನಗಳಲ್ಲಿ ಅಂತ.
ಬಂದಿದೆ ಬಿರುಸಿನ ಕನ್ನಡ ಗಾಳಿ, ಭಾರತ ಮಾತೆಯ ಉಸಿರನ್ನು ತಾಳಿ. ಬಿರುಸಿನ ಕನ್ನಡ ಗಾಳಿ. ಯಾವುದೇ ಕಲೆಗೆ ಕನ್ನಡ ಗಾಳಿಯ ಸ್ಪರ್ಶವಿದೆ, ಬಂದಿದೆ ಬಿರುಸಿನ ಕನ್ನಡ ಗಾಳಿ, ಕನ್ನಡ ಜನರಿನ ಉಸಿರಾಗಿ.
ಮೈಸೂರು ದೊರೆಯ ಶ್ರೀನಾಬಡಿ ಕೃಷ್ಣರಾಜ ಒಡೆಯ, ಶ್ರೀನಾಬಡಿ ಕೃಷ್ಣರಾಜ ಒಡೆಯ.
ಅದು ನಮ್ಮ ಕನ್ನಡ ಭಾಷೆ ಜೊತೆಗೆ ಕನ್ನಡದ ರಾಜ್ಯೋತ್ಸವವನ್ನ ಆಚರಿಸ್ಕೊಳ್ಳುವಂತ ಮಾತೆ ಅದು ಕನ್ನಡಾಂಬೆ ಮಾತ್ರ ಅಂತ ಹೇಳ್ತಾ ಈಗ ಈ ಒಂದು ಬೃಹತ್ ಅಖಿಲ ಸಮ್ಮೇಳನ ಕನ್ನಡದ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತೀಯ ಕಾರ್ಯಕ್ರಮದ ಶುಭಾರಂಭವನ್ನ ಮಾಡ್ತಾ ಇದೀವಿ. ನಮ್ಮ ಜೀ ಕನ್ನಡ ಸರಿಗಮಪ ಖ್ಯಾತಿಯ ಕಂಬದ ರಂಗಯ್ಯ ಅವರ ಮುಖಾಂತರ ಜೋರಾದ ಚಪ್ಪಾಳೆಯೊಂದಿಗೆ ಒಂದಷ್ಟು ಸಾಂಗ್ ಒಂದಿಗೆ ನಮ್ಮ ಕಂಬದ ರಂಗಯ್ಯ ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಾಡು, ನಮ್ಮೆಲ್ಲರ ಹಾಡು, ಒಂದಷ್ಟು ಚಪ್ಪಾಳೆಯ ಮುಖಾಂತರ ಇದೀಗ ನಿಮ್ಮ ಮುಂದೆ ನಮ್ಮ ಕಂಬದ ರಂಗಯ್ಯ ಅವರು. ಸೂಪರ್. ಸೊ ಜಾಸ್ತಿ ಮಾತಾಡೋದ್ ಬೇಡ, ಬರ್ಲಿ ಜೋರದ ಚಪ್ಪಾಳೆ ಸಾಧು ಮಹಾರಾಜ್ ಅವ್ರಿಗೆ.
ರೋಮಾಂಚನವೇ ಕನ್ನಡ ಕಸ್ತೂರಿ ನೀನು, ಕರುನಾಡ ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಾರ್ಯಗಳ ನೆಲ ನೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹಾಡಾಗಲಿ ಊರಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ. ಕಲಿಸಿದರು ಮುನಿಗಳು, ಗಳಿಸಿದರು ಕಲಿಗಳು, ನೆತ್ತರದಿ ನೆತ್ತಿನ ಏ ಮೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರೆದಿದ್ದರು ಶಿಲೆಗಳು, ತುಂಬಿದರು ಎದೆಯಲ್ಲಿ ಸಿರಿಗನ್ನಡ ಅಭಿಮಾನವ. ರೋಮಾಂಚನವೀ ಕನ್ನಡ ಆಲಿಸು, ಕೇಳಿಸು, ಪ್ರೀತಿಸು, ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಗಂಡನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಕೋಟಿ ಕೋಟಿ ಕನ್ನಡಿಗರು ಸ್ವಾಮಿ, ನೀವೇನೇ ಹೇಳಿ. ನಾನು ಎಷ್ಟೋ ದೇಶಗಳು ಸುತ್ತಿದ್ದೀನಿ, ಎಲ್ಲ ದೇಶ ಸುತ್ತಿದ್ದೀನಿ. ಕನ್ನಡದ ಅಭಿಮಾನ ಕೆಚ್ಚೆದೆಯ ಗಂಟು ಇರೋದು ಎಲ್ಲಿ ಅಂದ್ರೆ ಅದು ಮಂಡ್ಯ. ಎತ್ತಗಾರ ಹೋಗ್ಲಿ, ಹೆಂಗಾರ ಇರ್ಲಿ, ಎಲ್ಲರ ಸುತ್ತಕೊಳ್ಳಿ, ಆದ್ರೆ ಈ ಮಣ್ಣಿಗೆ ಬರ್ಬೇಕ್ರಿ. ಇಲ್ಲಿರುವ ಸ್ವಾದ, ಆ ಊಟ ಎಲ್ಲರೂ ಸಿಗುತ್ತಾ? ಸಾಧ್ಯನೇ ಇಲ್ಲ. ನಮ್ಮನ್ನ ಇಂಥ ಒಂದು ಸಾಗರದ ವೇದಿಕೆಗೆ ಕರ್ಕೊಂಡ್ಬಂದಂತ ನಮ್ಮ ಸಂಸ್ಕೃತಿ ಇಲಾಖೆಯ ಎಲ್ಲರಿಗೂ ನಮ್ಮ ಸಾಷ್ಟಾಂಗ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ನಾನಲ್ಲ ಮಾತಾಡೋದಕ್ಕಿಂತ ನಿಮ್ಮನ್ನ ರಂಜಿಸೋದು ತುಂಬಾ ಇಂಪಾರ್ಟೆಂಟು. ಮುಂದೆ ಯಾರು ಬರ್ತಾರೆ ಅಂತ ನೀವು
ಧನ್ಯವಾದ ನಮ್ಮ ಸಾಧು ಕೋಕಿಲ ಅವರಿಗೆ.
ಮತ್ತೆ ಬರ್ತಾರೆ.
ನಿಮ್ಮೆಲ್ಲರ ಅಭಿಮಾನ.
ಎಲ್ರಿಗೂ ನಮಸ್ಕಾರ. ಒಂದಷ್ಟು ಹಾಡುಗಳನ್ನ ಹಾಡಿದ ಮೇಲೆ ಚಿಕ್ಕದಾಗಿ ಮಾತಾಡೋಣ.
ಜನ, ಕನ್ನಡದ ಅಭಿಮಾನಿಗಳು, ಕನ್ನಡ ಭಾಷೆ, ಕನ್ನಡ ನುಡಿ, ಕನ್ನಡ ಸಾಹಿತ್ಯ, ಕನ್ನಡ ಸಂಗೀತದ ಅಭಿಮಾನಿಗಳು ಸೇರಿರುವಂತಹ ಪ್ರಮಾಣ ಇದೇ ಅತಿ ದೊಡ್ಡದು.
ಇನ್ನೂ ಫಂಕ್ಷನ್ ನಡೀತಿತ್ತು. ಕಂಟಿನ್ಯೂಷನ್ ಫಂಕ್ಷನ್ನ ಪಾರ್ಟ್ 2 ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನೋಡಿ ನಿಮಗೂ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.